Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಕೇವಲ ಒಂದು ತಿಂಗಳು ಬಿಯರ್ ಕುಡಿಯದೇ ಇದ್ದರೆ ಯಾವ ಕಾಯಿಲೆ ಬರುವ ಸಾಧ್ಯತೆ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಅಲರ್ಜಿ ಸಮಸ್ಯೆ, ಆಪ್ಷನ್ ಬಿ ಬಾಯಿ ಹುಣ್ಣು, option C cancer, option D migraine. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್. ನಿಮ್ಮ ಎರಡನೆಯ ಪ್ರಶ್ನೆ, ನಮ್ಮ ಪೂರ್ವಜರು ಯಾವುದರಿಂದ ಹಲ್ಲನ್ನು ಉಜ್ಜುತ್ತಿದ್ದರು? ಆಪ್ಷನ್ ಎ ಗುಲಾಬಿ ಎಲೆಯಿಂದ, ಆಪ್ಷನ್ ಬಿ ಮಲ್ಲಿಗೆ ಎಲೆಯಿಂದ, ಆಪ್ಷನ್ ಸಿ ಹುಣಸೆ ಕಡ್ಡಿಯಿಂದ, ಆಪ್ಷನ್ ಡಿ ಬೇವಿನ ಕಡ್ಡಿಯಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಕಡ್ಡಿಯಿಂದ ನಮ್ಮ ಪೂರ್ವಜರು ಹಲ್ಲನ್ನು ಉಜ್ಜುತ್ತಿದ್ದರು. ನಿಮ್ಮ ಮೂರನೆಯ ಪ್ರಶ್ನೆ, ಮಾನವನ ಮುಖವು ಅಂದವಾಗಿ ಕಾಣಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ ಎ ಅನನಾಸು, ಆಪ್ಷನ್ ಬಿ ಕಿತ್ತಾಳೆ, ಆಪ್ಷನ್ ಸಿ ಪೇರಳೆ, ಆಪ್ಷನ್ ಡಿ ಚಿಕ್ಕು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಾಳೆ ಹಣ್ಣನ್ನು ತಿನ್ನಬೇಕು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಒಂದು ಸಿಗರೇಟ್ ಎಷ್ಟು ನಿಮಿಷದ ಆಯಸ್ಸನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಒಂದು ನಿಮಿಷದ ಆಯಸ್ಸನ್ನು, ಆಪ್ಷನ್ ಬಿ ಹನ್ನೊಂದು ನಿಮಿಷ, ಆಪ್ಷನ್ ಸಿ ನಾಲ್ಕು ನಿಮಿಷ, ಆಪ್ಷನ್ ಡಿ ಆರು ನಿಮಿಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೊಂದು ನಿಮಿಷದ ಆಯಸ್ಸನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಪುರಾಣಗಳ ಪ್ರಕಾರ ಸೀತಾದೇವಿ ಲಂಕೆಯಲ್ಲಿ ಎಷ್ಟು ದಿನ ಇದ್ದರು? ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ. ನಿಮ್ಮ ಆರನೆಯ ಪ್ರಶ್ನೆ, ಹಾವುಗಳು ಯಾವ ಬಣ್ಣವನ್ನು ಇಷ್ಟಪಡುವುದಿಲ್ಲ? ಆಪ್ಷನ್ ಎ ಬಿಳಿ ಬಣ್ಣವನ್ನು, ಆಪ್ಷನ್ ಬಿ ಕಪ್ಪು ಬಣ್ಣವನ್ನು, ಆಪ್ಷನ್ ಸಿ ನೀಲಿ ಬಣ್ಣವನ್ನು, ಆಪ್ಷನ್ ಡಿ ಕಂದು ಬಣ್ಣವನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ ಬಣ್ಣವನ್ನು ಹಾವುಗಳು ಇಷ್ಟಪಡುವುದಿಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ರಕ್ತ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಪಿಸ್ತಾ, ಆಪ್ಷನ್ ಬಿ ಬಾದಾಮಿ, ಆಪ್ಷನ್ ಸಿ ಗೋಡಂಬಿ, ಆಪ್ಷನ್ ಡಿ ಒಣದ್ರಾಕ್ಷಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಣದ್ರಾಕ್ಷಿಯನ್ನು ತಿನ್ನುವುದರಿಂದ ರಕ್ತ ಹೆಚ್ಚಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ಕಡೆಗೆ ಮಲಗಿದರೆ ಒಳ್ಳೆಯದು? ಆಪ್ಷನ್ ಎ ಉತ್ತರ ದಿಕ್ಕಿಗೆ, ಆಪ್ಷನ್ ಬಿ ಎಡಗಡೆ, ಆಪ್ಷನ್ ಸಿ ನೇರ, ಆಪ್ಷನ್ ಡಿ ಬಲಗಡೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಎಡಗಡೆಗೆ ಮಲಗಿದರೆ ಒಳ್ಳೆಯದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸಿಂಗಾಪುರದಲ್ಲಿ ಕಸದಿಂದ ಏನನ್ನು ತಯಾರಿಸುತ್ತಾರೆ? Option A ragi, option B ಅಕ್ಕಿ, ಆಪ್ಷನ್ ಸಿ ಬಟ್ಟೆ, ಆಪ್ಷನ್ ಡಿ ವಿದ್ಯುತ್. ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ತನ್ನು ಕಸದಿಂದ ತಯಾರಿಸುತ್ತಾರೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಹೈವೇ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕವಲುದಾರಿ, ಆಪ್ಷನ್ ಬಿ ಕಿರುದಾರಿ, ಆಪ್ಷನ್ ಸಿ ಕಾಲುದಾರಿ, ಆಪ್ಷನ್ ಡಿ ಹೆದ್ದಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹೆದ್ದಾರಿ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಕರ್ನಾಟಕದ ಗಣಿ ಧಣಿಗಳ ಜಿಲ್ಲೆ ಯಾವುದು? Option A Bengaluru, option B Mandya, option C Udupi, option D Ballari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಳ್ಳಾರಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ರಮೇಶ್ ದ್ವಿಪಾತ್ರದಲ್ಲಿ ನಟಿಸಿದ ಚಿತ್ರ ಯಾವುದು? Option A Hoomale, option B Amruthavarshini, option C Shrigandha, option D Ulta Palta.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಲ್ಟಪಲ್ಟ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕೈಯಲ್ಲಿ ಮಚ್ಚೆ ಇದ್ದರೆ ಏನರ್ಥ? ಆಪ್ಷನ್ ಎ ಬುದ್ಧಿವಂತರು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಆಲಸಿಗಳು, ಆಪ್ಷನ್ ಡಿ ಅದೃಷ್ಟವಂತರು. ಸರಿಯಾದ ಉತ್ತರ ಆಪ್ಷನ್ ಡಿ ಅದೃಷ್ಟವಂತರು. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಸೃಷ್ಟಿಕರ್ತ ಎಂದು ಯಾರನ್ನು ಕರೆಯುತ್ತಾರೆ? Option A Anjaneya, option B Shiva, option C Vishnu, option D Brahma. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮ. ನಿಮ್ಮ ಹದಿನೈದನೆಯ ಪ್ರಶ್ನೆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮವನ್ನು ಜಾರಿಗೆ ತಂದ ಸಮ್ಮಿಶ್ರ ಸರ್ಕಾರ ಯಾವುದು? ಆಪ್ಷನ್ ಎ ತೃತೀಯ ರಂಗ, option B A P D, option C N D A, option D U P A. ಸರಿಯಾದ ಉತ್ತರ ಆಪ್ಷನ್ ಡಿ ಯು ಪಿ ಎ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.